ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2015 ಮಾಡಲು ಒಂದು Toyota ETS yellow board ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರ ಈ ಡೀಟೇಲ್ಸ್ ಸಿಗುತ್ತೆ. ಡೀಟೇಲ್ಸ್ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಅಲ್ಲೇನಾದರೂ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ವಿಡಿಯೋ ಕೆಳಗಡೆ ಗಾಡಿ ಸೇಲ್ ಆದಮೇಲೆ ನಂಬರ್ ಡೇಟ್ ಮಾಡಿಬಿಟ್ಟು ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿದರೆ ಮಾತ್ರ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ, ಓಕೆನಾ? ಇನ್ನು ಈ ಗಾಡಿ ಡೀಟೇಲ್ಸ್ ಎಲ್ಲ ನೋಡೋಕೆ ಮುಂಚೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ತಿಳಿಸಿದ್ರೆ ಅವ್ರು ಏನೇನು ಹೇಳಿದ್ರು ಅಂತೇಳಿ ಮುಂದೆ ಪ್ಲೇ ಮಾಡ್ತೀನಿ. ಅದಕ್ಕೂ ಮುನ್ನ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಬರೀ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಏನಾದರೂ ಹೇಳೋದು ಅಥವಾ ಏನಾದರೂ ಕೇಳೋದಿತ್ತು ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ, ಕಾಲ್ ಮಾಡಬೇಡಿ. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಸರ್.
ಹಾಂ ಸರ್.
ಯಾವುದು ಪ್ಲಾಟಿನಮ್ಮ, ಯಾವ್ದು ಬರುತ್ತೆ ಸರ್ ಅದು?
ಅದು ಪ್ಲಾಟಿನಮ್ ಅಲ್ಲ ಸರ್, ಬಂಪರ್ ಚೇಂಜ್ ಮಾಡಿ ಸರ್. ಅದು 2015 ಸರ್ ಮಾಡಲು.
2015?
ಹಾಂ ಸರ್.
ಓಕೆ, ಓನರ್ ಎಷ್ಟು ಸರ್?
ಓನರ ನಮ್ಮದೇ ಸರ್. ಆಮೇಲೆ ನಮ್ಮ ಬ್ರದರ್ಸ್ನ ನಾಲ್ಕು ಜನ ಇದ್ವಿ ಸರ್ ನಾವು ಓನರು.
ನಾಲ್ಕು ಆಗಿದ್ದಾರೆ ಈಗ?
ಹ್ಞೂ, ನಾಲ್ಕೈದು ಜನ ಇದೆ ಸರ್. ನಮ್ಮ ಬ್ರದರ್ಸ್ ಅವರು ಬೇಡ ಅಂತ ನಮ್ಗೆ ಕೊಡೋದು, ನಾವು ನಮ್ಮ ಇವಾಗ ನಾನು ತೊಗೊಂಡಿದ್ದೀನಿ.
ಹ್ಞೂ.
ನಮ್ಮ ದೊಡ್ಡಪ್ಪನ ಮಗನ ಕಡೆ ಇತ್ತು ಸರ್ ಅದು.
ಓಕೆ.
ಅವರು ನಮ್ಮ ದೊಡ್ಡ ಅಣ್ಣನ ಹೆಸರಲ್ಲೇ ಮಾಡಿದರು. ಆಮೇಲೆ ನಮ್ಮ ಲಾಸ್ಟ್ ನಮ್ಮ ಬ್ರದರ್ ಹೆಸರಲ್ಲೇ ಮಾಡ್ಕೊಂಡು ಮೇಲೆ ನಾನು ತೊಗೊಂಡಿನಿ ಸರ್.
ಓಕೆ ಓಕೆ ಇರಲಿ ಬಿಡಿ.
ಇಲ್ಲೇ ನಮ್ಮ ಡಾಬಾ ಇದೆ ಸರ್ ಅದು.
ಎಷ್ಟು ಓಡಿದೆ ಗಾಡಿ?
ಅದು 1.50 ಇದೆ ಸರ್, ಅಲ್ಲಿ 1.52 ಇದೆ ಸರ್.
1,50,000 ಚಿಲ್ಲರೆ ಓಡಿದೆಯಾ?
ಹಾಂ ಸರ್.
ಓಕೆ, ಡೀಸೆಲ್ ಗಾಡಿ ಇಲ್ಲ ಇದು?
ಹಾಂ, diesel sir ಅದು.
ಓಕೆ, FC insurance ಎಲ್ಲ ರನ್ನಿಂಗ್ ಇದಾವೆ ಸರ್?
ಎಲ್ಲ ಓಕೆ ಇದೆ ಸರ್. ಅದು ಮನೆ ಹತ್ರ ಅವರು ಒಂದು 2 ವರ್ಷ ನಿಂದಿರಿಸಿದ್ರು ಸರ್ ಮನೆಯಲ್ಲಿ.
ಹ್ಞೂ, ಯಾವುದು? ಹ್ಞೂ.
ಅದು ನಾನು ಅಮೌಂಟ್ ಕೊಟ್ಟು ನಾನು ತಂದೆ. ಇವಾಗ ಸ್ವಲ್ಪ ನಮ್ಮದು ದುಡ್ಡಿನ ಸಮಸ್ಯೆ ಬಂತು, ಅದಕ್ಕೆ ನಾವು ಕೊಡಾಕತ್ತೀವಿ.
ಹ್ಞೂ. ಓಕೆ ಓಕೆ, ಗಾಡಿ ಟೈರ್ ಎಲ್ಲ ಹೆಂಗಿದೆ ಸರ್?
ಟೈರ್ ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ?
ಸರ್? ಏನಿಲ್ಲ ಸರ್, ಏನಿಲ್ಲ ಏನಿಲ್ಲ ಸರ್.
ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ? ಓಕೆ, ಈಗ ರನ್ನಿಂಗ್ ಎಲ್ಲ ಚೆನ್ನಾಗಿದೆ ಗಾಡಿ?
ಹಾಂ, ಎಲ್ಲ ಓಕೆ ಇದೆ ಸರ್.
ಓಕೆ.
ನಮ್ಮದು ಜಾಸ್ತಿ ರನ್ನಿಂಗ್ ಇಲ್ಲ ಸರ್, ನಮ್ಮದು ಡಾಬಾ ಇದೆ.
ಹ್ಞೂ.
ಇವಾಗ ಶ್ರಾವಣ ತಿಂಗಳು ಸ್ವಲ್ಪ ಇಲ್ಲಿ ನಮ್ಮಲ್ಲಿ ವ್ಯಾಪಾರ ಕಮ್ಮಿ ಸರ್, ನಮ್ಮದು Bagalkot, ಅದಕ್ಕೆ.
ಹ್ಞೂ. ಅಂದರೆ ಗಾಡಿ ಇರೋ ಲೊಕೇಶನಿಗೆ Bagalkot
ಹಾಂ ಸರ್.
ಸಿಟಿನಾ?
ಹಾಂ sir, city near sir, Kerur.
Kerur.
ಹ್ಞೂ.
ಓಕೆ, ಈಗ ಡಾಕ್ಯುಮೆಂಟ್ಸ್ ನಿಮ್ಮ ಕಡೆ ಇದೆ ಒರಿಜಿನಲ್ಲು?
ಹಾಂ, ಇದಾವೆ ಸರ್.
ಓಕೆ, ಈಗ ಗಾಡಿಗೆ ಏನು ಹೇಳ್ತಾರೆ ರೇಟು?
ಗಾಡಿ ನೋಡ್ಬೇಕು ಸರ್, ಅದಕ್ಕೆ ಒಂದು ಸ್ವಲ್ಪ ಹಾಕಿದ್ದೀನಿ ರೀ.
ಹ್ಞೂ.
ಏನು ರೇಟು ನಮಗೂ ಅಷ್ಟು ತರೋದು ಕೊಡೋದು ಮಾಡಲ್ಲ ಸರ್ ನಾವು. ಈಗ ನಾನು ಸ್ವಲ್ಪ ಫೈನಾನ್ಸ್ ಪ್ರಾಬ್ಲಮ್ ಐತಿ, ಕೊಡಾಕ್ತೀನಿ ಸರ್.
ಅದೇ, ಈಗ ನೀವು ಒಂದು ಅಂದಾಜು ರೇಟ್ ಹೇಳಿದ್ರೆ ಕಸ್ಟಮರ್ಗಳು ನೋಡೋರು ಬರ್ತಾರೆ, ಅವ್ರು ಮಾತಾಡ್ಕೊಂತಾರೆ.
ಹೌದಾ? ನಾನು ಒಂದು 4.5 ಇಟ್ಟಿದ್ದೀನಿ ಸರ್.
4.5?
ಹ್ಞೂ.
ಹ್ಞೂ ಹ್ಞೂ ಕಡಿಮೆ ಅಂದ್ರೆ?
ಸರ್?
ಕಡಿಮೆ ಆಗುತ್ತಾ?
ಏನು ನೋಡೋಣ ಸರ್, ಮಾತಾಡೋಣ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಇರಲ್ಲ ಸರ್?
ಹಾಂ, ಇದೇ ನಂಬರ್ ಸರ್.
ಸರಿ ಸರ್, ಓಕೆ.